ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು, ಭಾರತ ಸರ್ಕಾರದ ಬೃಹತ್ ಕೈಗಾರಿಕಾ ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರ ಜನ್ಮದಿನದ ಪ್ರಯುಕ್ತ ಇಂದು ಪಕ್ಷದ ಕಾರ್ಯಕರ್ತರಿಂದ ಹಗರಿಬೊಮ್ಮನಹಳ್ಳಿ ತಾಲೂಕು ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಿಸಲಾಯಿತು.
ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ಘನವೆತ್ತ ಭಾರಿ ಉಕ್ಕು ಮತ್ತು ಕೈಗಾರಿಕಾ ಉದ್ಯಮ ಸಚಿವರು ಆದಂತಹ ಸನ್ಮಾನ್ಯ ಕುಮಾರಣ್ಣನವರ ಹುಟ್ಟುಹಬ್ಬ ಇರುವುದರಿಂದ ಇವತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಅವರಿಗೆ ಆಯುಷ್ ಆರೋಗ್ಯ ಕೊಡಲಿ, ಜೊತೆಗೆ ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ದೇವರು ಅವರಿಗೆ ದಯಪಾಲಿಸಲಿ ಅಂತೇಳಿ ಇವತ್ತು ಎಲ್ಲರೂ ಅವ್ರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿ ಇವತ್ತು ಹಣ್ಣು ಹಂಪಲನ್ನು ವಿತರಣೆ ಮಾಡ್ತೀವಿ.
ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟದ ಹುಟ್ಟುಹಬ್ಬದ ನಿಮಿತ್ತ ಈ ರಾಜ್ಯ ಕಂಡ ಅತಿ ಒಳ್ಳೆಯ ಮುಖ್ಯಮಂತ್ರಿ ಅಂದರೆ ಕುಮಾರಣ್ಣ ಅವರು. ಆ ಮುಖ್ಯಮಂತ್ರಿಗ ಅಂತ ಅಂಥವರ ಇವತ್ತಿನ ದಿವಸ ಹುಟ್ಟುಹಬ್ಬದ ಇರೋದ್ರಿಂದ ಈ ದಿನ ನಾವು ಎಲ್ಲ ನಮ್ಮ ಜೆ ಡಿ ಎಸ್ನ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಾಗಿ ಈ ದಿವಸ ಅವರ ಒಂದು ಇನ್ನೂ ನೂರು ವರ್ಷ ಅವರು ಒಳ್ಳೆ ನಮಗೆ ಎಲ್ಲರಿಗೂ ಒಂದು ಏನು ಆಡಳಿತ ಏನು ಕೊಡ್ತಾ ಇದ್ದಾರೆ, ಮುಂದಿನ ದಿವಸ ಇನ್ನೂ ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿ ಬರಲಿ ಅಂತೇಳಿ ಆಶಿಸ್ತಾ, ಅವರ ಇನ್ನೂ ನೂರು ಕಾಲ ಬಾಳಲಿ ಅಂತೇಳಿ ಅವರ ಅವರ ಹೆಸರಿನಿಂದ ಇವತ್ತು ನಾವು ಹಣ್ಣು ಹಂಪಲನ್ನ ಎಲ್ಲ ರೋಗಿಗಳಿಗೂ ಹಂಚ್ತಾ ಇದ್ದೀವಿ.